Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಎಲ್ಲ ಸಿಕ್ಕಾಡೆ ಸಖತ್ತಾಗಿ ರೆಡಿಯಾಗಿ ಎಲ್ಲ ಇದು ಮಾಡ್ತಿದ್ರೆ. ಆ್ಯಂಡ್ ಕೆಲವ್ರಿಗೆ ರಜಾ ಇದೆ ಇವತ್ತು ಅಲ್ವಾ. ಸೊ ನನ್ನ ಪಾಪುಗೂ ಇವತ್ತು ಹಾಲಿಡೇ ಇದೆ. ಅವಳಿಗೆ ಏಯ್ಟೀನ್ತ್ಗೆ ಹೇಳಿದ್ದಾರೆ, ಏಯ್ಟೀನ್ತ್ಗೆ ರೆಡಿ ಮಾಡಿ ಕಳಿಸ್ಬೇಕು. ಮೇ ಬಿ ಈ ಸರಿನೂ ರಾಧೆ ಥರ ರೆಡಿ ಮಾಡಿಬಿಟ್ಟು ಕಳಿಸ್ತೀನಿ. ಡ್ರೆಸ್ ಎಲ್ಲ ಅವಳ ಹತ್ರನೇ ಇರುತ್ತಲ್ವ, ಸೊ ಅದರಲ್ಲೇ ಹೆಂಗೆಂಗೋ ಮ್ಯಾನೇಜ್ ಮಾಡಿಬಿಟ್ಟು ಕಳಿಸ್ತೀನಿ. ಸೊ ನಾನು ಈ ಥರ ರೆಡಿಯಾಗಿದ್ದೀನಿ. ತುಂಬಾ ತುಂಬ ಚಳಿ ಇದೆ, ತುಂಬಾ ತುಂಬ ಮಳೆ. ಸಂಜೆ ಆದರೆ ಮಳೆ ಬರುತ್ತೆ, ಬೆಳಗ್ಗೆ ಆದರೆ ಚಳಿ ಇರುತ್ತೆ. ಆ ಥರ ಚೂರು ಕೆಲಸ ಇದೆ ಆಚೆಗಡೆ, ಅಲ್ಲಿಗೆ ಹೋಗಬೇಕು. ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ತಿಂಡಿ ದೋಸೆ ಪಲ್ಯ. ಸಿಕ್ಕಾಪಟ್ಟೆ ಬ್ಲೋಟಿಂಗು ಗೈಸ್, ಸಿಕ್ಕಾಪಟ್ಟೆ ಬ್ಲೋಟಿಂಗ್. ಓಕೆನಾ? ಸೊ ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನನ್ನ ಗೊಂಬೆ ಮಗಗೆ ಇದು ಫಸ್ಟ್ ಇಂಡಿಪೆಂಡೆನ್ಸ್ ಡೇ, ಅವಳು ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು. ಎಷ್ಟು ಖುಷಿ ಖುಷಿಯಾಗಿ ರೆಡಿ ಆಗ್ಬಿಟ್ಟು ಬೆಳಗ್ಗೆ ಹೋದ್ಲು ಅಂದರೆ, ಅಂದರೆ ಈ ಥಿಂಗ್ಸ್ ಎಲ್ಲ ಅವಳಿಗೆ ಏನಾದರೂ ತೋರಿಸ್ಬಿಟ್ರೆ, ಆಮೇಲೆ ಮೇಕಪ್ ಐಟಮ್ಸ್ಗಳು, ಆಮೇಲೆ ಅವಳಿಗೆ ಏನಾದರೂ ಒಂದು ಡ್ರೆಸ್ಅಪ್ ಮಾಡಿಸ್ಕೊಳ್ಳೋದಂದರೆ ಭಾರಿ ಭಾರಿ ಇಷ್ಟ ಅವಳಿಗೆ. ಎಲ್ಲ ಹಾಕಿಸ್ಕೊಂಡು ಪಟ್ಟಂತ ಒಂದು ಗ್ಲಾಸ್ ಫುಲ್ಲು ಹಾಲು ಕುಡಿದ್ಬಿಟ್ಟು ಓಡೋಗ್ಬಿಟ್ಲು ಸ್ಕೂಲಿಗೆ. ಬೇಗನೆ ಏನು ತಿಂದಲೂ ಇಲ್ಲ ಅವಾಗ, ಅಷ್ಟು ಎಕ್ಸೈಟ್ಮೆಂಟ್ ಅವಳಿಗೆ. ಫುಲ್ ಎಂಜಾಯ್ ಮಾಡ್ಕೊಂಡು ಬಂದಿದ್ದಾಳೆ. ಆಮೇಲೆ ಡಾನ್ಸ್ ಎಲ್ಲ ಇತ್ತು, ಅದೆಲ್ಲ ವೀಡಿಯೋ ನಾನು ಇದರಲ್ಲೇ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡಿ. ಆ್ಯಂಡ್ ಅವ್ರ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಒಂಥರ ಚಿಕ್ಕ ಚಿಕ್ಕ ಮಕ್ಳಿಗೆ ಆ ಥರ ಎಲ್ಲ ರೆಡಿ ಮಾಡಿಬಿಟ್ಟು ಅದು ಕಳ್ಸೋದೇ ಒಂಥರ ಚಂದ, ಅದು ನೋಡೋಕ್ಕೆ ಒಂಥರ ತುಂಬ ಖುಷಿಯಾಗುತ್ತೆ. ಇವಾಗ ಇದಕ್ಕೆ ಕರ್ಕೊಂಡು ಹೋಗಿದ್ರು, ಮಾರ್ಚ್ ಪಾಸ್ಟ್ ಮಾಡ್ತಾಯಿದ್ರು, ಅದನ್ನು ವೀಡಿಯೋ ಹಾಕಿದ್ದೀನಿ.
Left right left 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 left right left.
ಹೆಂಗಿದ್ರು ಅವಳಿಗೆ ಹಾಫ್ ಡೇ ರಜಾ ಇತ್ತಲ್ವ, ಸೊ ಅಲ್ಲಿಂದ ಬಂದಿದ ತಕ್ಷಣ ಮಾಲಿಗೆ ಕರ್ಕೊಂಡೋದ್ವಿ, ಏನಾದರೂ ಸುಮ್ಮನೆ ಹಾಗೆ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು. ಮತ್ತು ನಮ್ಮದು ಸ್ಕೀಮ್ ಹಾಕಿದ್ದೆ ಒಂದು ಮಲಬಾರ್ ಗೋಲ್ಡಲ್ಲಿ ಒಂದು ಸ್ಕೀಮ್ ಹಾಕಿದ್ದೆ ನಾನು, ಅದು ಮೆಚೂರ್ ಆಗಿತ್ತು. ಹಾಗಾಗಿ ಅದನ್ನು ಹೋಗ್ಬಿಟ್ಟು ಅದನ್ನೇನು ಕತೆ ಅಂತ ಕೇಳ್ಕೊಂಬರೋಣ ಅಂತ ಹೇಳಿ ಹೋಗಿದ್ದೆ. ಸೊ ಒಂದೆರಡು ಓಲೆ ತೊಗೊಳ್ಳೋಣ ಪಾಪುಗೆ ಅಂತ ಅಂದ್ಕೊಂಡೆ, because ತುಂಬ ಸ್ಮಾಲ್ ಅಮೌಂಟಲ್ಲಿ ಹಾಕಿದ್ದೆ ಆಯಿತಾ. ನನಗೆ ಸ್ಕೀಮೆಲ್ಲ ಅಷ್ಟೊಂದು ನನ್ನ ನಂಬಿಕೆ ಇಲ್ಲ, ಬಟ್ ಏನೋ ಅವರು ಕೇಳಿದರು ಅಂತ ಹೇಳಿಬಿಟ್ಟು ಮತ್ತು ಹೆಂಗಿರುತ್ತೆ ಏನಿದ್ರ ಕತೆ ಅಂತ ಹೇಳಿ ಒಂದು ಸರಿ ನೋಡೋಣ ಅಂತ ಹಾಕಿದ್ದೆ ಅಷ್ಟೆ. ಚೆನ್ನಾಗಿ ಇದು ರೆಸ್ಪಾಂಡ್ ಮಾಡಿದ್ರು, ನೋಡೋಣ ಅಂತ ಹೇಳಿ ಬಂದಿದ್ದೀವಿ. ಇವಾಗ ಸ್ಮಾಲ್ ಸ್ಮಾಲ್ ಪುಟಾಣಿದು ಪಾಪುಗೆ ಒಂಥರ ಹಿಂಗೆ ಚಿಕ್ಕ ಚಿಕ್ಕ ಓಲೆ ಇರುತ್ತಲ್ಲ, ಚೆನ್ನಾಗಿರುತ್ತೆ ಅವಳಿಗೆ ಹಾಕಿದ್ರೆ ಅಂತ ಹೇಳ್ಬಿಟ್ಟು. ಅವಳ ಹತ್ರ ಆಲ್ರೆಡಿ ಒಂದು ನಾಲ್ಕು ಜೊತೆ ಇದೆ, ಅದೆಲ್ಲ ಸ್ಟಡ್ಡೇನೆ, ಎಲ್ಲ ಸ್ಟಡ್ಡು ಮತ್ತು ಅವಳಿಗೆ ಗಿಫ್ಟ್ ಬಂದಿರೋದು ಅದೆಲ್ಲ. ಸೊ ಇದೊಂದು ಥರದ್ದು ನನಗೆ ನೋಡಿ ಅವತ್ತು ಇಷ್ಟ ಆಗಿತ್ತು, ಬಟ್ ಅವತ್ತು ತೊಗೊಳಕ್ಕಾಗಿಲ್ಲ. ಆವಾಗ ನಾನು ನೋಡಿದಾಗ ಅದೆಷ್ಟು ನೈನ್ ಹಂಡ್ರೆಡ್ ಮಿಲಿನೋ ಎಷ್ಟೋ ಇತ್ತು ಅಷ್ಟೇ, ನೈನ್ ಹಂಡ್ರೆಡ್ ಮಿಲಿನೋ ಒನ್ ಗ್ರಾಮು ಏನೋ ಅಷ್ಟೇ ಇತ್ತು. ಅದೇ ಥರದ್ದು ಅಷ್ಟೇ ಇದರಲ್ಲೇ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಎಲ್ಲ ಪರ್ಚೇಸ್ ಮಾಡಾಯಿತು. ಬಟ್ ತೋರಿಸಿ ಇಲ್ಲ ಇಲ್ಲಿ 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 ನಂಗೆ ನಿಂಗೆ ಲಿಪ್ಸ್ಟಿಕ್ ಹಾಕ್ತೀನಿ ನೋಡಿಲ್ಲಿ, ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಹಾಕೋಣ ಹೇಗೆ ಕಾಣುತ್ತೆ ನೋಡೋಣ. ಲಿಪ್ಸ್ಟಿಕ್ ಏಯ್ ತೋರಿಸು, ಲಿಪ್ಸ್ಟಿಕ್ ಹಾಕ್ತೀನಿ ಬಾಯ್ಲಿ. ಅವಳು ತೋರ್ಸೋಕ್ಕೆ ಬಿಡ್ತಿಲ್ಲ. ಸೊ ಇನ್ನೊಂದು ಇದು ರಿಂಗ್ ತೊಗೊಂಡಿದ್ದು, ಇದು ಒನ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇದೆ. ಇದು ತುಂಬ ಚೆನ್ನಾಗಿದೆ ಆ್ಯಂಡ್ ಇದು ತುಂಬ ಡೆಲಿಕೇಟ್, ಓಕೆನಾ. ಇದಂದರೆ ಸುಮ್ಮನೆ ಫ್ಯಾಷನ್ಗೆ ತೊಗೊಳ್ಬೇಕಷ್ಟೇ. ಇದು ದುಬೈ ಕಟ್ಟಿಂಗು, ಇದು ಒನ್ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಇತ್ತು. ಇದು ಆ್ಯಕ್ಚುಲಿ ಮೂರು ಟೈಮ್ ನೋಡಿಬಿಟ್ಟು ಮೂರು ಟೈಮ್ ಹಾಗೆ ವಾಪಸ್ ಇಟ್ಟಿದ್ದು. ಮೇ ಬಿ ಇದು ನನಗೇ ಸೇರಬೇಕು ಅಂತ ಇತ್ತೇನೋ ನನ್ನ ಹಣೆ ಬರದಲ್ಲಿ, ಅವ್ರು ಹಂಗೆ ಹೇಳ್ತಾಯಿದ್ರು. ಇದು ಇಷ್ಟು ಸರಿ ನೀವು ನೋಡಿ ನೋಡಿ ಬಿಟ್ಟು ಹೋಗಿದ್ರೆ ಈ ಸರಿ ತೊಗೊಂಬಿಡಿ ಮೇಡಮ್ ಅಂದರು. ನಮ್ಮ ಸ್ಕೀಮಲ್ಲೇ ಇದನ್ನು ತೊಗೊಂಡಿರೋದು. ತುಂಬ ಚೆನ್ನಾಗಿ ಕಾಣುತ್ತೆ, ನೀಟಾಗಿ ಡ್ರೆಸ್ಸೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ನೇಲ್ ಪೇಂಟ್ ಎಲ್ಲ ಹಾಕ್ಕೊಂಡು ಇದು ಮಾಡಿದ್ರೆ ಸಖತ್ತಾಗಿ ಕಾಣುತ್ತೆ. ಆ್ಯಂಡ್ ಪಾಪುದು ಇನ್ನೊಂದು ಸರಿ ಅವಳು ಯಾವಾಗಾದರೂ ಮಲಗಿದ್ರೆ ನಾನು ಅದನ್ನು ನೀಟಾಗಿ ಕ್ಯಾಪ್ಚರ್ ಮಾಡ್ತೀನಿ. ಅದು ನಾನು ಅದಕ್ಕಿಂತ ಮುಂಚೆನೇ ವೀಡಿಯೋ ಮಾಡ್ಕೋಬೇಕಿತ್ತು, ಮಾಡಿಲ್ಲ, ಬಟ್ ಅಟ್ಯಾಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಯಾವ್ದಾದ್ರು ಫೋಟೋ ಇದ್ದರೆ. You and E ಅಂತ ಒಂದು ರೆಸ್ಟೋರೆಂಟ್ ಇದೆ ಮಾಲಲ್ಲಿ, ತುಂಬ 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 ಸೂಪರಾಗಿದೆ ಆ ರೆಸ್ಟೋರೆಂಟ್. ಯಾರಾದರೂ ಚೈನೀಸ್ ಕುಸಿನ್ ಇಷ್ಟಪಡೋರು ನೀವು ಅಲ್ಲಿಗೆ ಹೋಗ್ಬೋದು. ವೆರಿ ವೆರಿ ಟೇಸ್ಟಿ ಮತ್ತು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕೂಡ. ಏನೊಂದು ಮೂರು ಐಟಮ್ ತೊಗೊಂಡ್ವಿ ಅಷ್ಟೇ, ಮೂರು ಐಟಮಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗೋಯ್ತು. ಬಟ್ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್. ನಾವಿಲ್ಲಿ ತಿಂದೇ ಇರಲ್ಲ ಎಲ್ಲೂ, ಅದು ಟೇಸ್ಟ್ ನಾವು ಮನೇಲೂ ಎಲ್ಲೂ ಅದನ್ನು ಮಾಡೇ ಇರಲ್ವೇನೋಪ್ಪ ಅನ್ನೋ ಥರ. ಒಂದೊಂದು ಐಟಮು ಕೂಡ ಒಂದು ಒಂದೊಂದು ರೆಸ್ಟೋರೆಂಟ್ ನೋಡಿದ್ದೀನಿ, ಚೈನೀಸ್ ರೆಸ್ಟೋರೆಂಟ್ ಏನು ಮಾಡ್ತಾರೆ ಗೊತ್ತಾ, ಎಲ್ಲದಕ್ಕೂ ಒಂದೇ ಥರ ಫ್ಲೇವರ್ಸ್ ಹಾಕಿರ್ತಾರೆ. ಬಟ್ ಇಲ್ಲಿ ಹಾಗಿಲ್ಲ, ಒಂಥರ ಎಲ್ಲದು ನೀವೇನೇನು ಟ್ರೈ ಮಾಡ್ತೀರ ಎಲ್ಲನೂ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸೇ ಬರ್ತಾ ಇರುತ್ತೆ. ಆ ಥರ ನನಗೆ ಚೈನೀಸ್ ಕುಸಿನ್ ಸಿಕ್ಕಾಪಟ್ಟೆ ಇಷ್ಟ. Chinese, Korean, Indian, South Indian meal ಅಂದರೆ ನನಗೆ ತುಂಬ ಇಷ್ಟ.
ಏನಕ್ಕೆ ಪರ್ಟಿಕ್ಯುಲರ್ ಆಗಿ ಅಂತ ಹೇಳಿದ್ರೆ ಅವರು ಸ್ಪೈಸಿ ತಿಂತಾರೆ, ಬಟ್ ತುಂಬ ಮಸಾಲೆ ಹಾಕಲ್ಲ ಆಯಿತಾ, ಅದೊಂದಕ್ಕೆ ಇಷ್ಟ. ಮತ್ತು ನಮ್ಮ ಪಾಪು ಸುಮ್ಮನೆ ಅವಳೇನೋ ಆಟ ಆಡ್ತಿದ್ಲು, ಅವಳಿಗೊಂದು ಮಿಲ್ಕ್ ಶೇಕು, ಇದ್ರದ್ದು ಮಿಲ್ಕ್ ಶೇಕ್ ಬರುತ್ತೆ, ಅದು ಚಾಕ್ಲೇಟು ಮತ್ತು ಕ್ಯಾರಮಲ್ದೊಂದು ಮಿಲ್ಕ್ ಶೇಕ್ ಬರುತ್ತೆ. ಕೊಟ್ಟಿದ ತಕ್ಷಣ ಫುಲ್ಲು ಕುಡ್ಕೊಂಡ್ಳು, ಅವಳಿಗೆ ತುಂಬ ಇಷ್ಟ ಆಗ್ಬಿಡ್ತದು. ಅಷ್ಟೇ ನೋಡಿ, ರೆಸ್ಟೋರೆಂಟ್ ಈ ಥರ ಇದೆ ಮಾಲಲ್ಲಿ. ನನಗೆ ಭಾಳ ಇಷ್ಟ ಇದೊಂದು ರೆಸ್ಟೋರೆಂಟ್ ಮಾತ್ರ. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ನಾನು ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Is that ಹಾಂ, ಅದು ಯಾವ colour? Which colour is that? You tell me which colour is that? This is orange. Yeah, that one. Show me which colour is that. What? ಕರೆಕ್ಟಾಗಿ ಹೇಳೋದು ಯಾವ ಕಲರು?
ಅವಳೇ ಹೇಳ್ತಾಳೆ which colour ಅಂತ.
ಅದು ಯಾವ ಕಲರ್ ಬಂಗಾರಿ? ಅಲ್ಲಿದೆಯಲ್ಲ ಅಲ್ಲಿದೆಯಲ್ಲ ಅದು ಯಾವ ಕಲರು? ಯಾವುದು? Okay, yellow colour. Good, very good. ಅದು ಯಾವ ಕಲರು? ಅಲ್ಲಿದೆಯಲ್ಲ ಲಾಸ್ಟಲ್ಲಿ ಇದೆಯಲ್ಲ, ಅದು ಯಾವ ಕಲರು? ಹ್ಞೂ ಹಾಂ, ಅದು ಯಾವ ಕಲರ್ ಅದು? ಅದ್ರ ನೆಕ್ಸ್ಟ್ ಒನ್ನು? ಹಾಂ, ಅದ್ರ ನೆಕ್ಸ್ಟ್ ಕಲರ್ ಯಾವುದು? ಹಾಂ, ಅದು ಯಾವ ಕಲರು? ನೀನು ಮಲ್ಕೊಂಡಿದ್ಯಲ್ಲ ಅದು ಯಾವುದು? ಅಲ್ಲಿ ನೋಡಿ, ಅಲ್ಲಿ ಯೋಗಾಸನ ಹೇಳ್ಕೊಟ್ಟಿರ ಅದನ್ನ ಮಾಡ್ತೀನಿ.
ನನ್ನ ಮಗಳನ್ನ
ಅಷ್ಟೇ, ಅಮಟೆಕಾಯಿ ಸಣ್ಣಗಿದ್ರೆ ಚೆನ್ನಾಗಿ ಬರುತ್ತಲ್ಲ.
ಸಣ್ಣವೇ ಚಂದ, ದಪ್ಪವು ಬಲ್ತಿರುತ್ತೆ.
ಹಾಂ, ಇದ್ರಲ್ಲ ಇದ್ರಲ್ಲಿ ಚೆನ್ನಾಗಿ.
ಬರೀ ಸಿಪ್ಪೆ ನಾರಿರುತ್ತೆ, ಅದ್ರಲ್ಲಿ ಏನೂ ಇರಲ್ಲ.
ಹ್ಞೂ, ಇದು ಸಾಂಬಾರಿಗೆ ಚಂದ ಅಷ್ಟೆ.
ಸಣ್ಣಕ್ಕಿರ್ಬೇಕು. ಹಾ ಹಾ, ಇದಲ್ಲ, ಬಲ್ತಿರೋ ಸಾಂಬಾರಿಗೆ ಚಂದ.
ಸಾಂಬಾರ್ಗೆ ಹಾಕಿ ಅದೇ ಬಲ್ತಿರೋದೆ ಇದೆಯಲ್ಲ ಉಪ್ಪಿನಕಾಯಿಗ.
ಇದು ಉಪ್ಪಿನಕಾಯಿ ಚಂದ. ಇದು ಉಪ್ಪಿನಕಾಯಿ ಚಂದ.
ಇದು ಎಳೆದಲ್ಲ, ಬಲ್ತೋಗಿದೆ.
ಇದು ಇದು ಸ್ವಲ್ಪ ಬರ್ತಿದೆ. ಇದು ದಪ್ಪ ಇರುತ್ತೆ ನಮ್ಮ ಕಡೆ, ಗೊತ್ತಾ?
ದಿವ್ಯಶ್ರೀ ಮನೆ. ನಮ್ಮ ಗಾಡಿ ಹಾಗೆ ಪಂಚರ್ ಆಗಿತ್ತು, ಅದಕ್ಕೆ ಪಂಚರ್ ಹಾಕ್ಸೋಣ ಅಂತ ಬಂದಿದ್ದೀವಿ ಇಲ್ಲಿಗೆ. ಸೊ ಅದೇನೋ ಗೊತ್ತಿಲ್ಲ, ಇದು ಮಳೆಗಾಲದಲ್ಲಿ ಗೊತ್ತಾಗಲ್ಲ ಅಲ್ಲ ಕರೆಕ್ಟಾಗಿ. ಸೊ ಪಂಚರ್ ಆಗಿಬಿಟ್ಟಿದೆ ಎಲ್ಲೋ ಒಂದು ಕಡೆ. ಸಡನ್ನಾಗಿ ಏನು ಸ್ಟಾಪ್ ಆಗಿಲ್ಲ, ಅದು ಒಂಚೂರು ಗೊತ್ತಾಗ್ತಿತ್ತು ನಮಗದು ಲೋ ಆಗಿದೆ ಅಂತ ಹೇಳಿಬಿಟ್ಟು. ಹಂಗಾಗಿ ಟಯರು ಚೇಂಜ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಬಂದ್ವಿ, ಅಂದರೆ ಪಂಚರ್ ಹಾಕ್ಸೋಣ ಅಂತ ಬಂದಿದ್ದೀವಿ ಇವಾಗ ಇಲ್ಲಿ.
I love you ಹೇಳು, ಮುತ್ತ ಕೊಡು. ಏನದು, ಏನು ನೋಡ್ತಿದ್ಯಾ? ಮಮ್ಮಿ ಅನ್ನೋ ಕರಿತೈತೆ ಪಾಪ. ಭೂಮಿಕಾ ಅವಳು, ಚಂದ್ರಿಕಾ ಅಲ್ಲ. ಚಿನ್ನಿ. ಮತ್ತು ನಾವಿಲ್ಲಿ ನಮ್ಮ ಸೈಟ್ ಹತ್ರ ಬಂದಿದ್ವಿ. ಏನಂತ ಹೇಳಿದ್ರೆ ಪಕ್ಕದ್ದು ಪಕ್ಕ ಹಿಂದೆಗಡೆ ಅದ್ರ ಪಕ್ಕದ ಒಂದು ಬಿಲ್ಡಿಂಗು ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ರು ಆಯಿತಾ. ನಮ್ಮ ನಾವು ಕಾಂಪೌಂಡ್ ಹಾಕಿದ್ದೀವಲ್ಲ, ಅಲ್ಲಿಗೆ ತಂದು ಐಟಮ್ಸ್ಗಳನ್ನ ಡಂಪ್ ಮಾಡಿಬಿಟ್ಟು ಅದೇನಾಗಿದೆ, ಅದು ಮಳೆ ಬಂದಾಗ ಅದು ಮಣ್ಣೆಲ್ಲ ಬಂದು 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 ಫುಲ್ಲು ಎಲ್ಲ ಐಟಮ್ಸ್ ಎಲ್ಲ ನಮ್ಮ ಇದಕ್ಕೆ ಒಂಥರ ಫುಲ್ಲು ಒಂಥರ ಗಲೀಜಾಗಿತ್ತು. ಮತ್ತು ಕಾಂಪೌಂಡು ಕೂಡ ಬಿದ್ದೋಗ್ಬಿಟ್ಟಿತ್ತು. ಆ ಕಾಂಪೌಂಡ್ ಬಿದ್ದಿದ್ದೆಲ್ಲ ಅಲ್ಲಲ್ಲಲ್ಲಿ ಚೆಲ್ಲಾಪಿಲ್ಲಿ ಆಗಿತ್ತು ಕಲ್ಲೆಲ್ಲ. ಅದಕ್ಕೇ ಜೆ ಸಿ ಬಿ ತರಿಸ್ಬಿಟ್ಟು ಎಲ್ಲದನ್ನು ಕ್ಲೀನ್ ಮಾಡಿಸ್ತಾ ಇದೀವಿ ನೀಟಾಗಿ ಇವಾಗ. ಯಾಕೆಂದರೆ ಮತ್ತೆ ಬೇಕಾಗತ್ತೆ ಇವಾಗ ನಮಗೆ ಏನಾರು ಅಲ್ಲಿ ಫುಲ್ಲು ಗಿಡಗಳು ಅದು ಇದು ಎಲ್ಲ ಬೆಳ್ಕೊಂಬಿಟ್ರೆ ಮತ್ತೆ ನಮ್ಗೆ ಅದನ್ನೆಲ್ಲ ಕ್ಲೀನ್ ಮಾಡ್ಸೋಕೆ ಇನ್ನೂ ದೊಡ್ಡ ತಲೆನೋವು. ಅದಕ್ಕೇ ಅವಾಗ ಅವಾಗ ಈ ಥರ ನೀಟಾಗಿ ಇಟ್ಕೊಂಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ನಾವು ಸ್ವಲ್ಪ ಆ ಥರ ವಿಷಯದಲ್ಲಿ ಒಂಚೂರು ಪರ್ಟಿಕ್ಯುಲರ್ ಅಷ್ಟೇ. ಕೆಲವರು ಮರ ಎಲ್ಲ ಬೆಳೆದಿರುತ್ತೆ, ಆದರೂ ಏನೂ ತಲೆ ಕೆಡಿಸ್ಕೊಳ್ಳಲ್ಲ ಅಷ್ಟೊಂದು. ಬಟ್ ನಮಗಿಲ್ಲೇ ಹತ್ತಿರ ಅಲ್ಲ, ಹಂಗೆ ಹೆಂಗೆಂಗೋ ಇಟ್ಕೊಂಡು ನೋಡ್ಕೊಳ್ಳೋದಕ್ಕೆ ಒಂಥರ ಅನ್ಸುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀವಿ ಇವಾಗ. ಜೆ ಸಿ ಬಿ ಇಲ್ಲೇ ನಮ್ಮನೆ ಹತ್ರ ಇರೋರಿಗೆ ಹೇಳಿದ್ದೀವಿ. ಮೂರು ಅವರ್ ಬರ್ತಾರೆ, ಮೂರು ಅವರ್ ಬಂದರೆ ಮೂರುವರೆ ಸಾವಿರ ಇಸ್ಕೋತಾರೆ ಜೆ ಸಿ ಬಿ ಅವರು ಕೆಲಸ ಮಾಡೋದಕ್ಕೆ. ಅಂದರೆ ಇದೇನು ಗೊತ್ತಾ, ಜೆ ಸಿ ಬಿ ವರ್ಕ್ ನೋಡೋಕ್ಕೆ ಒಂಥರ ಚಂದ ಅನಿಸ್ತಾ ಇರುತ್ತೆ. ಅಂದರೆ ಫುಲ್ಲು ಅದು ಚಿಕ್ಕ ವಯಸ್ಸಲ್ಲೆಲ್ಲ ಅದೊಂಥರ ಹಾಗೆ ಅಲ್ಲ, ಜೆ ಸಿ ಬಿ ನೋಡಿದ್ರೆ ಎಲ್ಲರಿಗೂ ಇಷ್ಟ. ಜೆ ಸಿ ಬಿ ಎಲ್ಲಾದರೂ ಕಂಡ್ರೆ ಅದನ್ನು ತೊಗೊಳ್ಳೋಣ ಚಿಕ್ಕ ಚಿಕ್ಕದು ಅಂತ ಅನಿಸ್ತಾ ಇರುತ್ತೆ. ಅಂದರೆ ಅದು ಹೆಂಗೆ ಎತ್ತಾಕತ್ತೆ, ಹೆಂಗೆ ವರ್ಕ್ ಮಾಡುತ್ತೆ ಅನ್ನೋದೇ ಒಂದು ಒಂಥರ ಖುಷಿ ಅದನ್ನು ನೋಡೋಕೆ. ನಾನು ನೋಡ್ಕೊಂಡು ನಿಂತಿದ್ದೆ ಮಾತ್ರ ತುಂಬ ಹೊತ್ತು. ಆಮೇಲೆ ಇಲ್ಲಿ ಆಲ್ರೆಡಿ ಬೋರ್ವೆಲ್ ಪಾಯಿಂಟು ಇತ್ತು, ಹಂಗಾಗಿ ಆ ಪ್ಲೇಸ್ನ ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ನೀಟಾಗೆ. ಈಗ ನಮ್ಮ ಸೈಟ್ ತೊಗೊಂಡು ಆಲ್ಮೋಸ್ಟು ಒನ್ ಇಯರ್ ಆಗ್ತಾ ಬಂತು ಅಂತ ಅನಿಸುತ್ತೆ. ಆಮೇಲೆ ತುಂಬ ಚೆನ್ನಾಗಿ ಅಪ್ರಿಷಿಯೇಟ್ ಆಗಿದೆ ಈ ಇದ್ರದ್ದು ಅಮೌಂಟು. ಇವಾಗಲೂ ನಮಗೆ ರೆಡಿ ಇದ್ದೀರಾ ಕೊಡೋಕ್ಕೆ ಅಂತಲೇ ಕೇಳ್ತಾಯಿದ್ರು. ತುಂಬ ಚೆನ್ನಾಗಿ ಅಪ್ರಿಷಿಯೇಟ್ ಆಗಿದೆ ಅಮೌಂಟು ಕೂಡ. ಬಟ್ ನಮಗೆ ಇದನ್ನು ಸೇಲ್ ಮಾಡೋಕ್ಕೆ ಇಷ್ಟ ಇಲ್ಲ, because ಇದು ಇರೋದು ನಾರ್ತ್ ಫೇಸಿಂಗಿಗೆ. ನಮಗೆ ತರ್ಟಿ ಫಾರ್ಟಿಗೆ ಫಾರ್ಟಿ ಫೀಟ್ ರೋಡ್ ಸಿಕ್ಕಿದೆ. ಯೂಶ್ವಲಿ ಫಾರ್ಟಿ ಫೀಟ್ ರೋಡ್ ಸಿಗಲ್ಲ, ಬಟ್ ಸಿಕ್ಕಿದೆ. ಹಾಗಾಗಿ ಇದನ್ನು ತುಂಬ ಸೇಫಾಗಿ ಇಟ್ಕೊಂಡಿದ್ದೀವಿ.
ಏನು ಗೊತ್ತಾ, ಯಾವಾಗಲೂ ಅಷ್ಟೇ ಅಕ್ಕಪಕ್ಕ ಮನೆ ಕಟ್ಟೋರು ಪಕ್ಕದಲ್ಲಿ ಯಾವುದೋ ಖಾಲಿ ಇದೆ ಅಂತ ಹೇಳಿಬಿಟ್ಟು ಅಲ್ಲಿ ಎಲ್ಲ ಡಂಪ್ ಮಾಡೋದನ್ನ ಸ್ವಲ್ಪ ಸ್ಟಾಪ್ ಮಾಡಬೇಕು. We should have common sense. ಇವಾಗ ಅವ್ರು ಬಂದರೆ ಪಾಪ ಅವರಿಗೂ ಕಷ್ಟ ಆಗುತ್ತೆ ಕ್ಲೀನ್ ಮಾಡ್ಸೋದಕ್ಕೆ ಅಂತ. ಎನಿವೇಸ್ ಅವರು ಮಾಡ್ಕೊತಾ ಇರ್ತಾರಲ್ವ, ಅದೇ ಟೈಮಿಗೆ ಅವ್ರದ್ದು ಸೈಡಿಗೆ ಎಲ್ಲಿ ಜಾಗ ಇರುತ್ತೋ ಅಲ್ಲೆಲ್ಲ ಹಂಗೆ ನುಗ್ಗಿಸ್ಬಿಟ್ರೆ ಕಸಗಳನ್ನ ತುಂಬ ಕಷ್ಟ ಆಗುತ್ತೆ. ಇವಾಗ ಕ್ಲೀನ್ ಏನೋ ಮಣ್ಣು ಗಿಣ್ಣು ಹಾಕಿದರೆ ಅದೊಂಥರ, ಮಣ್ಣು ಬಿಡಿ ಹೆಂಗಿದ್ರು ಅದನ್ನು ಸಮ ಮಾಡ್ಬೋದು, ಮತ್ತು ಅದು ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಇರೋ ಬರೋ ಮ ಕಸ ಎಲ್ಲ ಅವ್ರ ಮನೆ ಮಾಡಿದ್ದು ಎಲ್ಲದು, ಆ ಚಾಪೆಗಳಾಗಲಿ, ಆಮೇಲೆ ಅದು ಏನೇನೋ ಇರುತ್ತೆ ಒಟ್ಟಿನಲ್ಲಿ ಆಯಿತಾ, ಮರಗಳಾಗಲಿ ಆ ಕಲ್ಲುಗಳಾಗಲಿ ಅವೆಲ್ಲ ತೆಗೆದು ತೆಗೆದು ಹಾಕಿದರೆ ಇನ್ನೊಬ್ಬರು ಸೈಟಿಗೆ ಅದು ಹೆಂಗೆ ಚೆನ್ನಾಗಿರತ್ತೆ ಹೇಳಿ ನೋಡೋಣ ಅಲ್ವಾ. ಅದು ಕ್ಲೀನ್ ಮಾಡ್ಸೋದು ತುಂಬ ಕಷ್ಟ. ಮತ್ತು ತಿರ್ಗಾ ಲಾಸ್ಟ್ ಫಸ್ಟು ಮನೆ ಒಂದು ಕಟ್ಟಿದ್ರು ನಮ್ಮ ಹಿಂದೆ, ಅವರು ಹಾಗೆ ಮಾಡಿದರು. ಬಟ್ ಅವ್ರ ಹತ್ರ ಹೇಳಿ ನಾವು ಕ್ಲೀನ್ ಮಾಡಿಸ್ಬಿಟ್ವಿ. ಈಗ ಒಂಚೂರು ಆಚೆ ಹೋಗೋಕ್ಕಿದೆ. ಏನಂತ ಹೇಳಿದ್ರೆ, ಒಂದು ಸ್ವಲ್ಪ ದಿನದ ಹಿಂದೆ ನಾನು ಒಂದು ಎಲೆಕ್ಟ್ರಿಕ್ ಬೈಕ್ ನೋಡಿದ್ದೆ. ಅದು ಹೇಗೆ ಅಂದರೆ ಎರಡು ಸೀಟ್ ಇರುತ್ತೆ, ಹಿಂದ್ಗಡೆ ಒಂದು ಸೀಟ್ ಇರುತ್ತೆ, ಮತ್ತು ಮುಂದೆ ಒಬ್ಬರು ಕುತ್ಕೊಂಡು ಓಡಿಸ್ಬೋದು. ಆ್ಯಂಡ್ ಅದು ತುಂಬ ಮೂರು ಮೂರು ಚಕ್ರದದ್ದು ಆಯಿತಾ. ಅದೊಂಥರ ಚೆನ್ನಾಗಿತ್ತು, ಅದನ್ನು ನೋಡ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ನಿಮಗೂ ತೋರಿಸ್ತೀನಿ ಬನ್ನಿ ಹೇಗಿರುತ್ತೆ ಅಂತ ಹೇಳಿ. ನಾನು ಪೂಜೆ ಎಲ್ಲ ಮಾಡಾಗಿದೆ ಇಲ್ಲಿ ನೋಡಿ, ಪೂಜೆ ಮಾಡಿದ್ದೀನಿ ಮನೇಲಿ. ಸ್ಯಾಟರ್ಡೇ ಬಂದರೆ ನಮ್ಮ ಮನೇಲಿ ಒಂಥರ ಪೂಜೆ, ನನಗೆ ವಾರ ಅವತ್ತಿನ ದಿವಸ. ಬ್ಯಾಗ್ ತೊಗೊಂಡಿದ್ದೀನಿ. ನನ್ನ ಔಟ್ಫಿಟ್ ಈ ಥರ ಇದೆ ನೋಡಿ, ಹಿಂಗೆ ರೆಡಿ ಆಗಿದ್ದೀನಿ. ಬನ್ನಿ ಹೋಗೋಣ ಈಗ. ಇಲ್ಲ ನೋಡಿ ಗೈಸ್, ನಾನು ಸ್ಕ್ರ್ಯಾಚ್ ಮಾಡಿದ್ದು. ಹಿಂಗೆ ತೆಗಿಯೋಕೆ ಹೋದೆ, ಲೆಫ್ಟಿಗೆ ತಿರ್ಗಿಸ್ದೆ, ಫುಲ್ಲು ಲೆಫ್ಟಿಗೆ ತಿರ್ಗಿಸ್ಬಿಟ್ಟೆ ಗಾಡಿನ ಅಲ್ವಾ. ಇಲ್ಲೇ ತೋರಿಸ್ತೀನಿ ಇದು ಯಾವ ಥರ ಸ್ಕ್ರ್ಯಾಚ್ ಮಾಡಿಟ್ಟಿದ್ದೀನಿ ಅಂತ. ಇಲ್ಲಿ ಇಲ್ಲಿ ಏನೋ ಸ್ಕ್ರ್ಯಾಚ್ ಮಾಡಿದೆ ಒಟ್ಟಿನಲ್ಲಿ ಜುರ್ ಅಂತ. ಅದೊಂದು ಅದು ಯಾವ ಥರ ಗಾಡಿ ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೂ ಇವತ್ತು ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗ್ಬೋದು, ತೋರಿಸ್ತೀನಿ ಬನ್ನಿ. ಈಗ ಇಲ್ಲೇ ನಾವು ರಾಜಾಜಿನಗರ್ ಹತ್ರ ಬಂದಿದ್ದೀವಿ. ರಾಜಾಜಿನಗರಲ್ಲಿ ಇದು ದೀಪಾಂಜಲಿ ನಗರಲ್ಲಿ ಹಂಗೆ ಆನ್ the way ಹೋಗ್ತಾ ಟೆಂಪಲ್ನ ನೋಡ್ಕೊಂಡು ಹೋಗೋಣ ಅಂತ ಹಂಗೆ ಸ್ಲೋ ಮಾಡ್ಕೊಂಡ್ವಿ. ಗಾಳಿ ಆಂಜನೇಯ ಟೆಂಪಲ್ಲು ತುಂಬ ಪವರ್ಫುಲ್ ದೇವರು.
ನೋಡಿ, ಇದೇ ಗಾಡಿ ನಾವು ನೋಡೋಕೆ ಬಂದಿದ್ದು. ಸೊ ಇದು ಬಂದು ತ್ರೀ ವೀಲ್ದು, ಓಕೆನಾ? ಅಂದರೆ ಇದು ನೋಡೋದಕ್ಕೆ ನಿಮಗೆ ಈ ಥರ ಲಗೇಜ್ ಗಾಡಿ ಥರ ಅನ್ನಿಸ್ಬೋದು, ಬಟ್ ತುಂಬ ಸ್ಪೇಷಿಯಸ್ ಆಗಿದೆ. ಇದು ಸೀಟೆಲ್ಲ ಹಿಂಗೆ ತೆಗೆದ್ರೆ ಅದರೊಳಗೆಲ್ಲ ಐಟಮ್ಸ್ ಎಲ್ಲ ಇಟ್ಕೊಂಡು ಹೋಗೋಕೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದು ಯಾರಿಗೆ ಟೂ ವೀಲರ್ ಓಡ್ಸೋಕೆ ಭಯ ಆಗತ್ತಲ್ವಾ, ಅವ್ರು ಇದನ್ನು ತೊಗೋಬೋದು ಆರಾಮ್ಸೆ. ಬಟ್ ನಾನು ಇನ್ನೂ ಒಂದು ನೋಡಿದೆ, ನಂಗೆ ಆ ಮಾಡೆಲ್ ಬೇಕಿತ್ತು ಆ್ಯಕ್ಚುಲಿ. ಆ ಮಾಡೆಲಲ್ಲಿ ಏನಾಯಿತು ಅಂದರೆ, ಸೋಮು ಫಸ್ಟು ಡ್ರೈವ್ ಮಾಡಿದ್ರು ಆಯಿತಾ, ಅದು ಫುಲ್ಲು ರೈಟ್ಗೆ ಲೆಫ್ಟ್ಗೆ ಹಿಂಗೆ ಎಳೆಯೋದು. ಇವ್ರು ಮುಂಚೆನೇ ಹೇಳಿದ್ರು ಅದು ಟೂ ವೀಲರ್ ಥರ ಓಡ್ಸೋಕೆ ಬರಲ್ಲ, ತ್ರೀ ವೀಲರು ಅದೇ ಥರ ಅಂದರೆ ತುಂಬ ಪ್ರಾಕ್ಟೀಸ್ ಆಗಬೇಕು ಅಂತ ಹೇಳಿದ್ರು. ಬಟ್ ನಾನು ತೊಗೊಳ್ದಿರ ಅದ್ರ ಬಗ್ಗೆ ನನ್ನ ಬ್ಯಾಡ್ ಎಕ್ಸ್ಪೀರಿಯನ್ಸು ಅಂತ ಹೇಳೋದು ತಪ್ಪಾಗತ್ತೆ. ಯಾಕೆಂದರೆ ಅಲ್ಲಿ ಬೇರೆಯವ್ರು ಅವ್ರು ಇದ್ರವರೆಲ್ಲ ಅವರೇ ಇದರಲ್ಲೇ ಕೆಲಸ ಮಾಡ್ತಾರಲ್ಲ, ಅವರೆಲ್ಲ ಅದನ್ನು ತುಂಬ ನಾರ್ಮಲಾಗೇ ಓಡಿಸ್ತಾ ಇದ್ರು. ಫಸ್ಟ್ ನಾವು ಓಡಿಸಿದಾಗ ಅದೊಂದು ಸ್ವಲ್ಪ ರೈಟ್ಗೆ ಎಳ್ದಂಗೆ ಅನಿಸ್ತು, ಮತ್ತು ಲೆಫ್ಟಿಗೆ ಎಳಿತಾಯಿತ್ತು ಗಾಡಿ ಅಂತ ಫೀಲ್ ಆಗ್ತಾಯಿತ್ತು. ಅವ್ರು ಹೇಳಿದ್ರು ಪ್ರಾಕ್ಟೀಸ್ ಆಗಬೇಕು, ತುಂಬ ಪ್ರಾಕ್ಟೀಸ್ ಆದಮೇಲೆ ಇದನ್ನು ಓಡ್ಸೋಕ್ಕಾಗೋದು ಚೆನ್ನಾಗಿ ಅಂತ ಹೇಳಿದ್ರು. ನಾನು ನೋಡಿದ ಮಾಡೆಲು ಇದು. ಇದು ಬಂದು ಪ್ರೈಸು ಒನ್ ಲ್ಯಾಕ್ ಫಿಫ್ಟೀನ್ ಮೇಲೆ ಹೋಗುತ್ತೆ. ಆ್ಯಂಡ್ ಆ ರೆಡ್ ಕಲರ್ ನೋಡಿದ್ವಲ್ಲ, ಅದು ಬಂದು one lakh seventy four thousand ಆಗುತ್ತೆ. ಇದು ಬ್ಯಾಟ್ರಿ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಯಾವ ಥರ ಬ್ಯಾಟ್ರಿನ ಇದಕ್ಕೆ ಹಾಕ್ತೀವಿ ಅದ್ರ ಮೇಲೆ ಪ್ರೈಸ್ ರೇಂಜ್ ಹೋಗ್ತಾ ಇರುತ್ತೆ. ಅಲ್ಲಿ ನೋಡಿದ್ವಿ, ಯಾಕೋ ಸ್ಯಾಟಿಸ್ಫೈ ಆಗಲಿಲ್ಲ ಒಂದು ಸ್ವಲ್ಪ, ಇದು ಹೆಂಗೆ ಇಷ್ಟು ಇನ್ವೆಸ್ಟ್ ಹೆಂಗೆ ಇದ್ರದ್ದು. ಆಮೇಲೆ ಆ ಸ್ಟೋರ್ಗಳು ತುಂಬ ಚಿಕ್ಕದು, ಅವ್ರೇನಾರು ಕ್ಲೋಸ್ ಮಾಡ್ಕೊಂಡು ಹೋದ್ರು ಅಂದರೆ ಮುಗೀತು, ಫಿನಿಶ್ ಆಯ್ತೆಲ್ಲ. ಆಮೇಲೆ ಆಮೇಲೆ ಅದ್ರದ್ದು ಮೇಂಟೆನೆನ್ಸ್ ಎಲ್ಲ ತುಂಬ ಪದೇ ಪದೇ ಹೋಗ್ತಾನೆ ಇರಬೇಕು ಅಂತೆಲ್ಲ ಹೇಳಿದ್ರ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಓಕೆ ಫೈನ್ ನೋಡೋಣ ಅಂತ ಅಂದ್ಕೊಂಡು ಇಲ್ಲೇ ಹಶ್ವಾಗಿತ್ತು ಅಷ್ಟರಲ್ಲೇ ತಿನ್ನೋಣ ಅಂತ ಅಂದ್ಕೊಂಡು ಬಂದು ತಿಂತಾಯಿದ್ದೀವಿ ಡೊಮಿನೋಸ್ ಪಿಜ್ಜಾದಲ್ಲಿ. ಆ ಥರ ಅಂದರೆ ನಾನು ತೊಗೊಂಡು ಒಂದು ವಾರ ಹದಿನೈದು ದಿವಸ ಓಡಿಸ್ದಿರ ನಾನು ಒಂದು ಇದ್ರ ಬಗ್ಗೆ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ನಿಮಗೆ ಹೇಳೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಗಾಗಿ ಯಾರಾದರೂ ಬೈ ಮಾಡಬೇಕು ಅಂತಿದ್ರೆ ನೋಡಿ ಬೇಕಾದರೆ ನೀವು ಆದಿತ್ಯ ಅಂತ ಒಂದು ಇದೆ, ಮತ್ತು ಅಪ್ಕಾಟ್ ಅಂತ ಒಂದು ಸ್ಟೋರ್ ಅದು ಅದು ರಾಜಾಜಿನಗರಲ್ಲಿರೋದು. ಅದನ್ನು ನೀವು ಹಾಕಿದರೆ ಗೂಗಲಲ್ಲಿ ನಿಮಗೆ ಸಿಗುತ್ತೆ, ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡ್ಕೊಂಬನ್ನಿ. ನನಗಾಗಿಲ್ಲ ಡ್ರೈವ್ ಮಾಡೋಕ್ಕೆ, ನಿಮಗೆ ಮೋಸ್ಟ್ಲಿ ಆಗ್ಬೋದೇನೋ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿಕೊಂಡು ಬಂದೀವಿ, ಎಲ್ಲ ಕೊಟೇಶನ್ ಎಲ್ಲ ತೊಗೊಂಡು ಬಂದಿದ್ದೀವಿ. I am not sure ಅದನ್ನು ನಾವು ಬೈ ಮಾಡ್ತೀವಿ ಅಂತ ನನಗನ್ಸಲ್ಲ, ಯಾಕಂದರೆ ಸೋಮು ಓಡಿಸಿದಾಗ ಇಲ್ಲ ಇದು ನಿಂಗೆ ತುಂಬ ಕಷ್ಟ ಆಗುತ್ತೆ, ಮತ್ತು ಈ ಒಂಚೂರು ಹಳ್ಳದಲ್ಲಿ ಇದು ಮಾಡಿದ್ರೂ ಚಕ್ರ ಸಿಕ್ಕಾಕೊಂಡ್ಬಿಡುತ್ತೆ. ಸಣ್ಣ ವೀಲ್ ಇರುತ್ತಲ್ವ, ಯಾಕಂದರೆ ಮೂರು ವೀಲು ಚಿಕ್ಕ ವೀಲ್ ಬೇಸ್ ಇರುತ್ತೆ, ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಜಾಸ್ತಿ ಇದರಲ್ಲಿ ಅಂತ ಹೇಳಿಬಿಟ್ಟು. ಮತ್ತು ಬ್ಯಾಟ್ರೀಸ್ ಎಲ್ಲ ಹೆಂಗೆ ಏನು ಏನು ಕತೆ ಅಂತೆಲ್ಲ ನೋಡ್ಕೋಬೇಕು. ಅದೆಲ್ಲ ನೋಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ರಿಸ್ಕಲ್ಲೇ ತೊಗೊಂಡ್ರೆ ತೊಗೋಬೇಕು ಅಷ್ಟೇ, ಆ ಥರ ಏನಿರಲ್ಲ.
ಈಗ ಮನೆ ಕಡೆ ಹೋಗೋಣ ಬನ್ನಿ, ಟೈಮ್ ಆಗೋಯ್ತು ಆಲ್ರೆಡಿ ಟೂ ಓ ಕ್ಲಾಕು. ನಾವು ಅಲ್ಲಿಂದ ಇಲ್ಲಿಗೆ ಬಂದಿದೆ ತುಂಬ ಒನ್ ಅವರ್ ಟೈಮ್ ತೊಗೊಂತು. Because ಇವಾಗೆಲ್ಲ ಮಳೆ ಬರ್ತಾ ಇರುತ್ತೆ, ಎಲ್ಲ ನಿಧಾನಕ್ಕೆ ಹೋಗ್ತಾ ಇರ್ತಾರೆ ಎಲ್ಲರೂ ಮನೆಗೆ. ನಾವು ಇವಾಗ ಹಂಗೆ ನಿಧಾನಕ್ಕೆ ಹೋಗಬೇಕು, ಫಾಸ್ಟಾಗೆ ಹೋಗೋಕ್ಕಾಗಲ್ಲ ಈಗ ಮಳೆಗಾಲದಲ್ಲಿ. Because ಸುಮ್ಮನೆ ತಲೆ ಬಿಸಿ, ಟ್ರಾಫಿಕ್ ಜಾಮು ಅದು ಇದು ಅಂತ ಹೇಳಿಬಿಟ್ಟು. ಹೆಂಗಿದ್ರು ಇವಾಗ ಪಿಜ್ಜಾ ತಿನ್ಕೊಂಡು ಹಾಗೆ ರೈಟ್ ಹೇಳೋದಷ್ಟೆ. ನಾನು ಸೋಮ ಅದೇ ಡಿಸ್ಕಷನ್ ಮಾಡ್ತಾಯಿದ್ವಿ, ಏನು ಹೆಂಗೆ ಏನು ಕತೆ ಗಾಡಿದು ಏನೇನು ಅಂತ ಹೇಳ್ಬಿಟ್ಟು ಮಾತಾಡ್ಕೋತಾ ಇದ್ವಿ ಅಷ್ಟೇ ಹಂಗೆ. ಓಕೆ ಗಾಯ್ಸ್, I hope ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.